Myself, Mercy. I am working as headmistress in Rural High School, Kyasamballi. Uh, I am very happy that uh, we got one hundred percent result and twenty-four members they applied for a tenth standard, and in twenty-four members almost all the children they passed, and I am very happy that first and foremost I would like to thank our management for giving this opportunity to work here, and I would like to thank our teachers.
ಭಾಳ ಖುಷಿ ಆಗುತ್ತೆ. ನಾವು ಗ್ರಾಮೀಣ ಭಾಗದಲ್ಲಿ ಇದ್ಕೊಂಡು ಸಿಟಿ ಸ್ಕೂಲ್ಸ್ ಮೇಲೆ ಕಾಂಪೀಟ್ ಮಾಡಿ ಸೆಂಟ್ ಪರ್ಸೆಂಟ್ ತಗೊಂಡಿರೋದಂದ್ರೆ ಅದು ಭಾಳ ಖುಷಿ ಅಲ್ವಾ? ನಾವು ಮೊದಲಿಂದನೂ ಅದಕ್ಕೆ ಭಾಳ ಉತ್ತೇಜನ ಕೊಡ್ತಾ ಇದ್ವಿ ಮಕ್ಕಳಿಗೆ. ಗ್ರಾಮೀಣ ಭಾಗದಲ್ಲಿರೋ ಮಕ್ಕಳು ಹೆಚ್ಚಿನ ರೀತಿಯಲ್ಲಿ ವಿದ್ಯಾಭ್ಯಾಸ ಮಾಡಿ ಅವ್ರು ಒಳ್ಳೆಯ ಒಂದು ಗುಡ್ ಲೈಫ್ ಲೀಡ್ ಮಾಡಬೇಕು ಅನ್ನೋದು ನಮ್ಮ ಉದ್ದೇಶ. ಗ್ರಾಮೀಣ ಭಾಗದಲ್ಲಿರೋ ಮಕ್ಕಳು ಇಲ್ಲಿ ಏನಂದ್ರೆ, ನಾವು ಓನ್ಲಿ ಸರ್ವಿಸ್ ಮೋಟಿವ್ ಆಗಿ ಸೆವೆಂಟಿ ಫೈವ್ ಅಲ್ಲಿ ಈ ಸ್ಕೂಲ್ ಸ್ಟಾರ್ಟ್ ಆಗಿತ್ತು. ಓನ್ಲಿ ಸರ್ವಿಸ್ ಮೋಟಿವ್ ಅಲ್ಲೇ ಮಾಡ್ತಾ ಇದ್ವಿ. ಏನು ಸ್ಕೂಲಲ್ಲಿ ನಾವು ಪ್ರಾಫಿಟ್ಗೆ ಯಾರನ್ನು ಇಲ್ಲಿ ಬಂದ್ ಮಾಡ್ತಿಲ್ಲ. ನಾವೆಲ್ಲ ಓನ್ಲಿ ಸರ್ವಿಸ್ ಅಷ್ಟೇ. ಬಂದು ಏನಿದೆ ಎವ್ರಿ ಡೇ ಆಗಲಿ, ಏನೇ ಪ್ರಾಬ್ಲಮ್ ಇರಲಿ ಸಾಲ್ವ್ ಮಾಡೋದಾಗ್ಲಿ, ಟೀಚರ್ಸ್ಗೆ ಎನ್ಕರೇಜ್ ಮಾಡೋದಾಗ್ಲಿ, ಮಕ್ಳಿಗೆ ಎನ್ಕರೇಜ್ ಮಾಡೋದಾಗ್ಲಿ, ಟೀಚರ್ಸ್ನು ಅದೇ ರೀತಿಯಾಗಿ ಪಾಪ ಕೆಲಸ ಮಾಡ್ತಾ ಇದ್ದಾರೆ ಎಲ್ಲರೂ ಒಟ್ಟಾಗಿ. ನಮ್ಮ ಎಚ್ ಎಮ್ ಮರ್ಸಿ ಮೇಡಮ್ ಗ್ರೂಪಲ್ಲಿ ಎಲ್ಲ ಟೀಚರ್ಸು ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಡಬೇಕು ಅನ್ನೋ ಉದ್ದೇಶದಿಂದ ಈ ಸ್ಕೂಲ್ ಸ್ಟಾರ್ಟ್ ಆಗಿರೋದ್ರಿಂದ ನಾವು ಅದಕ್ಕೇ ಬಹಳ ಹೆಚ್ಚಿನ ಒತ್ತು ಕೊಟ್ಕೊಂಡು, ಯಾರು ಏನೇ ಹೇಳಿದ್ರು ಅವರಾಗ ಅವರು ಚೆನ್ನಾಗಿ ಓದಿ ಪಾಸ್ ಆಗಲೇಬೇಕು, ಹಂಡ್ರೆಡ್ ಪರ್ಸೆಂಟ್ ಬರಲೇಬೇಕು ರಿಸಲ್ಟು ಅಂತ ಒತ್ತಡ, ಟೀಚರ್ಸ್ ಮೇಲೇನೂ ಒತ್ತಡನೇ, ಮಕ್ಳ ಮೇಲೇನೂ ಒತ್ತಡ ಹಾಕಿ, ಅದೇ ರೀತಿಯಲ್ಲಿ ಅವರೂ ಕೆಲಸ ಮಾಡಿ ಒಳ್ಳೆ ಚೆನ್ನಾಗಿ. ಇಲ್ಲಿ ಏಯ್ಟ್ ಸ್ಕೂಲ್ಸ್ ಅವರು ಇದೆ ಈ ಸೆಂಟ್ರು, ಇದೇ ಸೆಂಟ್ರು. ಎಲ್ಲದರಲ್ಲೂ ಕಾಂಪೀಟ್ ಮಾಡಿ, ಎಲ್ಲ ಸ್ಕೂಲ್ ಮೇಲೆ ಕಾಂಪೀಟ್ ಮಾಡಿಕೊಂಡು ನಮ್ಮದು ಫಸ್ಟ್ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ಸ್ ಬಂದಿದೆ. ಜೊತೆಗೆ ಈವನ್ ತಾಲೂಕಲ್ಲಿನೂ ನಾಲ್ಕನೇ ನಾಲ್ಕರಲ್ಲಿ ನಮ್ಮದು ಒಂದು. ತಾಲೂಕಲ್ಲಿ ಹೋಬಳಿನಲ್ಲಿ ತಗೊಂಡ್ರೆ ನಮ್ಮದೇ ಅನ್ಸುತ್ತೆ, ಒಂದೋ ಎರಡು ಇರಬೇಕು ಅಂತ ಕಾಣಿಸುತ್ತೆ. ನನ್ಗೆ ಕರೆಕ್ಟಾಗಿ ಗೊತ್ತಿಲ್ಲ ಅದು. ಬಟ್ ನಮ್ಮ ಸ್ಕೂಲ್ ಒಂದು ಹೋಬಳಿ ಮಟ್ಟದಲ್ಲಿ ಇನ್ನೊಂದು ಯಾವುದೋ ಬಂದಿರಬೇಕು. ಅದೆಲ್ಲ bethamangala ಆ ಕಡೆ ಇರೋದು, ಇವೆಲ್ಲನೂ kyasamballi ಹೋಬಳಿ. ಇದರಲ್ಲಿ ನಮ್ಗೆ ಭಾಳ ಹೆಮ್ಮೆ ಅನ್ಸುತ್ತೆ ನನಗಂತೂ. ಯಾಕಂದ್ರೆ ಭಾಳ ಖುಷಿ. ಏನು ಸಿಟೀಸಲ್ಲಿ ಚೆನ್ನಾಗಿದೆ ಸ್ಕೂಲ್ಸ್ ಎಲ್ಲ, ಕಾನ್ವೆಂಟ್ಸ್ ಎಲ್ಲ ಭಾರಿ ಚೆನ್ನಾಗಿದ್ದಾವೆ. ಹಂಗಿದ್ಕೊಂಡು ನಮ್ಮ ಸ್ಕೂಲ್ ಹಂಡ್ರೆಡ್ ಪರ್ಸೆಂಟ್ ಅಂದರೆ ಒಂದು ಊರಲ್ಲಿರೋ ಸ್ಕೂಲು, ರೂರಲ್ ಸೈಡು, ಅದಕ್ಕೋಸ್ಕರ ಭಾಳ ಹೆಮ್ಮೆ ಅನಿಸುತ್ತೆ.
Kirtana, she got uh, five fifty-one out of six twenty-five, and one more student like Chetan, he got uh, five seventeen. I'm very proud, and uh, my special thanks to management for giving an opportunity to work in this school, and uh, they supported us a lot in everything, whatever it may be there. So they supported. Because of their support today, we are very happy that out of um, four schools in the taluk, our schools got one hundred percent result, and one more in entire Hobli, our school got uh, one hundred percent result. I'm very glad, and I thank management, parents, teachers for this victory. Thank you.
ಶ್ರಮ ವಹಿಸಿದ್ದಾರೆ ಎಲ್ಲ ಟೀಚರ್ಸು. ಜೊತೆಗೆ ನಮ್ಮ ಮ್ಯಾನೇಜ್ಮೆಂಟು ಭಾಳ ಸಹಕಾರ ಎಲ್ಲಾನು. ವೈಸ್ ಪ್ರೆಸಿಡೆಂಟ್ ಇರ್ಬೋದು, ಸೆಕ್ರೆಟ್ರಿ ಇರ್ಬೋದು, ಟ್ರೆಜರರು, ಮತ್ತು ಎಲ್ಲ ಟ್ರಸ್ಟೀಸು ಎಲ್ಲ ಸಹಕಾರದಿಂದನೇ ನಾವು ಇವತ್ತು ಇಷ್ಟು ಮಟ್ಟಕ್ಕೆ ಮಾಡೋಕ್ಕೆ ಅನುಕೂಲ ಆಗಿದೆ. ಬಟ್ ಫುಲ್ ಶ್ರಮ ನಾನಂತ ಹೇಳ್ಬೇಕು ಟೀಚರ್ಸ್ದೆ. ನಾವೇನಾದರೂ ಹೇಳ್ತೀವಿ ಅಷ್ಟೇ, ಬಟ್ ಅವರು ಬಹಳ ಚೆನ್ನಾಗಿ ಶ್ರಮ ವಹಿಸಿ ಕೆಲಸ ಮಾಡಿ ಎಲ್ರೂ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಟ್ಟಿದ್ದಾರೆ. ಮಕ್ಕಳು ಚೆನ್ನಾಗಿ ಓದ್ಕೊಂಡು ಪಾಸ್ ಮಾಡಿದ್ದಾರೆ. ಇನ್ನ ಒಬ್ರು ಇನ್ನ ಜಾಸ್ತಿ ಬರಬೇಕಾಗಿತ್ತು, ಬಟ್ ಅದನ್ನು ಕಡಿಮೆ ಬಂದಿದೆ ಆ ಹುಡುಗಿಗೆ. ನೋಡ್ಬೇಕು, ಅದನ್ನು ನಾವು ಚೆಕ್ ಮಾಡ್ಬೇಕು ಅಂತಿದ್ದೀವಿ. ಅವ್ರದ್ದು ಇನ್ನೂ ಹೈಯೆಸ್ಟ್ ಬರಬೇಕಾಗಿತ್ತು. ಅವರೇ ಹೈಯೆಸ್ಟ್ ಬರೋದು ನಮ್ಮ ಮಕ್ಕಳಲ್ಲಿ ಅಂತ ಅಂದ್ಕೊಂಡಿದ್ವಿ, ಬಟ್ ಅವ್ರದ್ದೇ ಕಡಿಮೆ ಆಗಿದೆ ಪಾಪ. ಅದನ್ನು ನಾವು ವ್ಯಾಲ್ಯೂಯೇಷನ್ ಚೆಕ್ ಮಾಡಬೇಕು ಅಂತಿದ್ದೀವಿ. ಇನ್ನ ಒಟ್ಟಿಗೆ ಇದೇ ರೀತಿಯಾಗಿ ಇನ್ನ ಮುಂದಕ್ಕೂ ಇದೇ ರೀತಿಯಾಗಿ ನಾವು ಕೆಲಸ ಮಾಡಬೇಕು. ಇದೇ ರೀತಿ ಇವಾಗ ಸುಮಾರು ವರ್ಷಗಳಿಂದ ನಾವು ಹಂಡ್ರೆಡ್ ಪರ್ಸೆಂಟ್ ಬರ್ತಾ ಇದೆ. ಯಾವಾಗ ಒಂದು ಸಾರಿ ಏನೋ ಒಂದು ಫೇಲ್ ಆಗಿತ್ತು ಅಷ್ಟೇ, ಮತ್ತೆ ಹಂಡ್ರೆಡ್ ಪರ್ಸೆಂಟ್ ತಗೊಳ್ತಾನೆ ಇದ್ದೀವಿ. ಬಟ್ ಕಾಪಿ ಹೊಡ್ಸ ಅದು ಇದು ಮಾಡಿ ಕಾ ಪಾಸ್ ಮಾಡಕ್ ನಮ್ಗೆ ಇಷ್ಟ ಇಲ್ಲ. ಅವರಾಗ ಅವರು ಇದು ಮಾಡ್ಬೇಕು. ಆ ರೀತಿಯಾಗಿ ಇವತ್ತು ಭಾರಿ ಸ್ಟ್ರಿಕ್ಟ್ ಆಗಿ ನಡೆದಿರೋ ಒಂದು ಇದರಲ್ಲಿ ಎಕ್ಸಾಮ್ ಅಲ್ಲಿ ನಮ್ಮ ಮಕ್ಕಳು ಹಂಡ್ರೆಡ್ ಪರ್ಸೆಂಟ್ ತೆಗೆದು ಬಹಳ ಸಂತೋಷ, ಬಹಳ ಹೆಮ್ಮೆ ಆಗಿದೆ ನಮಗೆ.
Our President sir told that. So the children who have uh, got through here and those who have promoted here, so I wish them uh, all the best for their career. And um, as sir, he told that uh, whoever they have studied in this school, we have a very great history that they have got selected as uh, doctors and other important uh, posts, and even few students, they are uh, settled in abroad. I'm very happy that the children who have uh, got passed here, I wish a very all the best for them for the career.
ಮೇಲೆ ಯಾವ ಕಾಲೇಜಸ್ ಚೆನ್ನಾಗಿದ್ದಾವೆ, ಅವರು ಯಾವ ಸಬ್ಜೆಕ್ಟಲ್ಲಿ ಅವ್ರಿಗೆ ಇಂಟ್ರೆಸ್ಟ್ ಇದೆ ಅಂತ ಅವರು ಆ ಸಬ್ಜೆಕ್ಟಲ್ಲೇ ಹೋಗಿ ಚೆನ್ನಾಗಿ ಓದಬೇಕು. ಚೆನ್ನಾಗಿ ಗ್ರಾಜುಯೇಷನ್ ಮಾಡಿಕೊಂಡು ಡಾಕ್ಟರ್ ಆಗ್ಬೋದು, ಇಂಜಿನಿಯರಿಂಗ್ ಆಗ್ಬೋದು, ಯಾವುದೇ ಒಂದು ಫೀಲ್ಡ್ ತಗೊಂಡ್ರು ಚೆನ್ನಾಗಾಗಿ ಅವರು ಚೆನ್ನಾಗಿ ಆಗ್ಬೇಕು ಅಂತ ನಮ್ಮ ಉದ್ದೇಶ. ಯಾಕಂದ್ರೆ ನಮ್ಮ ಬಡ ಮಕ್ಕಳು, ರೈತರ ಮಕ್ಕಳು, ಕೂಲಿ ಕಾರ್ಮಿಕರ ಮಕ್ಕಳು ಅವ್ರು ಆ ಮಟ್ಟಕ್ಕೆ ಏರ್ಬೇಕಂದ್ರೆ ನಮ್ಗೆ ಭಾಳ ಖುಷಿ ಅಲ್ವಾ? ನಮ್ಮ ಧ್ಯೇಯನೇ ಅದು. ಅಂತ ಮಕ್ಳಿಗೇನೆ ಒಳ್ಳೆ ಎಜುಕೇಶನ್ ಕೊಡ್ಬೇಕಂತ ಮಿನಿಮಮ್ ಫೀಸ್ ಇಟ್ಕೊಂಡು ಮಾಡ್ತಾ ಇದೀವಲ್ಲ, ಅದು ಬಹಳ ಖುಷಿ ಕೊಡ್ತಾ ಇದೆ. ಈವನ್ ಈ ಶಾಲೆಯಲ್ಲಿ ಓದಿರೋರು ಫಾರಿನಲ್ಲಿ ಕೂಡ ಇದ್ದಾರೆ, ಡಾಕ್ಟರ್ಸ್ ಇದ್ದಾರೆ, ಇಂಜಿನಿಯರ್ಸ್ ಇದ್ದಾರೆ, ಸಿ ಎ ಮಾಡಿರೋರು ಇದ್ದಾರೆ, ಎಲ್ಲಾ ಇದ್ರಲ್ಲೂ ಇದ್ದಾರೆ. ಈಗ ಪೋಷಕರಿಗೆ ಏನ್ ಹೇಳ್ತೀವಿ, ಒಳ್ಳೆ ಎಜುಕೇಶನ್ ಕೊಡಿ ಮಕ್ಳಿಗೆ, ನಮ್ಮ ಕೈಲಾದ್ದು ನಾವು ಮಾಡ್ತೀವಿ, ನಮ್ಮ ಸ್ಕೂಲ್ ಕಳಿಸಿದ್ರೆ ನಾವು ಒಳ್ಳೆ ರೀತಿಯಲ್ಲಿ ಅವ್ರಿಗೆ ವಿದ್ಯಾಭ್ಯಾಸ ಕೊಡಿಸ್ತೀವಿ ಅನ್ನೋ ಒಂದು ಭರವಸೆನ ಕೊಡ್ತೀವಿ. ನಮ್ಮ ಟೀಚರ್ಸ್ನು ಅದೇ ರೀತಿಯಾಗಿ ಕೆಲಸ ಮಾಡ್ತಾರೆ, ನಮ್ಮ ಮ್ಯಾನೇಜ್ಮೆಂಟ್ನು ಅದೇ ರೀತಿ ಕೆಲಸ ಮಾಡ್ತಾರೆ. ಎಲ್ರೂ ಅದನ್ನೇ ಹೇಳೋದು, ಒಳ್ಳೆ ವಿದ್ಯಾಭ್ಯಾಸ ಕೊಡಿ ಮಕ್ಳಿಗೆ. ಅವ್ರು ಯಾವ ಸಬ್ಜೆಕ್ಟಲ್ಲಿ ಹೋಗ್ಬೇಕು, ಯಾವ ಆಂಗಲ್ ಅವ್ರಿಗೆ ಇಂಟ್ರೆಸ್ಟ್ ಇದೆ, ಆ ರೀತಿ ಹೋಗಿ ಅವ್ರು ಚೆನ್ನಾಗಿ ಆಗ್ಬೇಕು ಅನ್ನೋದು ನಮ್ಮ ಉದ್ದೇಶ.
So one more thing I would like to tell for the students those have not passed in the exam, ನಿಮ್ಗೆ ಇದೇ ಒಂದು ಎಂಡ್ ಅಲ್ಲ, ಇನ್ನ ಮುಂದೆ ಜೀವನದಲ್ಲಿ you have one more opportunity. So ಎಲ್ಲ ಮಕ್ಕಳಲ್ಲಿ ನಾನು ಕೇಳ್ಕೊಳ್ಳೋದು ಇಷ್ಟೇ. ಸೊ ನೀವು ಡಿಪ್ರೆಸ್ಡ್ ಆಗಬೇಡಿ, ಪ್ರಿಪೇರ್ ಆಗಿ. ಇನ್ನು ಮುಂದೆ ಫ್ಯೂಚರಲ್ಲಿ ನಿಮ್ಗೆ ಇನ್ನೂ ದೊಡ್ಡದಿದೆ. So next upcoming exam, that is from June seventh onwards it will be there. ಕೂತ್ಕೊಂಡು ಪ್ರಿಪೇರ್ ಆಗಿ, ಹಾರ್ಡ್ ವರ್ಕ್ ಪಡಿ. ಬಟ್ ಹಾರ್ಡ್ ವರ್ಕ್ ಪಟ್ಟರೆ ಕ ನಿಜ ಅದು ಯಾವತ್ತೂ ಅದು ಇದಾಗಲ್ಲ, ಯಾವತ್ತೂ ನಿಮಗೆ ಫಲ ಸಿಕ್ಕೇ ಸಿಕ್ಕುತ್ತೆ. ಹಂಗೆ ನಾನು ಇನ್ನೊಂದು ಮಾತು ಹೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ. ಆಲ್ಮೋಸ್ಟ್ ಎಲ್ಲ ಹೆಡ್ ಮಿಸ್ಟ್ರೆಸ್ಗೆ, ಯಾರು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ನೀವು ತೊಗೊಂಡಿಲ್ವೋ, ನೀವು ಪ್ಲೀಸ್ ಫೀಲ್ ಆಗಬೇಡಿ. ಯಾಕಂದರೆ ನೀವು ಹಾರ್ಡ್ ವರ್ಕ್ ಮಾಡಿರ್ತೀರಾ, ಬಟ್ ಆ ಹಾರ್ಡ್ ವರ್ಕ್ ಯಾವತ್ತೂ ನಿಮಗೆ ಅದು ಲಾಸ್ ಆಗಲ್ಲ, ಅದು ವೇನಲ್ಲೂ ಹೋಗಲ್ಲ. ನೀವು ನಿಜ ಒಂದಿನ ಖಂಡಿತ ಯಾವತ್ತೋ ಒಂದಿನ ನೀವು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ತೊಗೊಂಡು ನಿಮ್ಮ ಸ್ಕೂಲ್ ಹೆಸರು ನೀವು ಇದು ಮಾಡ್ತೀರಾ ಅಂತ ನಾನು ಹೇಳ್ಕೊಂಡು, so thank you thank you for giving me this an opportunity. Thank you.